ಏನಂದ್ರೆ ಇದು ಒಂದ್ ಮನೆ ಸಮಸ್ಯೆ ಅಂತ ತಗೊಳ್ಳಿಲ್ಲ. ಹೆಂಗೋ ನಮ್ಮ ಈ ವಠಾರದಲ್ಲಿ, ವಠಾರ ಅನ್ನೋದಕ್ಕಿಂತ ನಮ್ಮ ಪೊಲೀಸ್ ಲೇಔಟ್ ಅಲ್ಲಿ, ಪೊಲೀಸ್ ಲೇಔಟ್ ಅಂತ ಇದಿದೆ. ಇದಕ್ಕೆ ಆ ನಮ್ಮ ನಿವಾಸಿಗಳು ಯಾರ್ಯಾರು ಇದ್ದಾರೆ, ನಿಮ್ಮನೆ ಒಂದೇ ಸಮಸ್ಯೆ ಅಲ್ಲಮ್ಮ, ನಿಮ್ಮನೆಯಿಂದ ಇಡೀ ನಮ್ಮ ಎಲ್ಲಾ ಮನೆ ಮನೆಗೂ ತೊಂದರೆ ಆಗಿದೆ. ಬೀಳೋದಾಗ್ಲಿ ಏಳೋದಾಗ್ಲಿ ಎಲ್ಲದಕ್ಕೂ ಕಷ್ಟ ಆಗ್ತಾ ಇದೆ. ಒಂದು ನಾವು ಬಂದಾಗಿನ ಇಲ್ಲಿ ಯಾವುದೇ ರೀತಿ ಸೌಕರ್ಯಗಳು ಇರ್ಲಿಲ್ಲ. ಪ್ರತಿಯೊಂದು ಇಲ್ಲಿ ಯಾರ್ಯಾರು ಏನೇನು ವಾಸ ಆಗಿದ್ದಾರೆ ಎಲ್ಲ ಅವ್ರಾಗ ಅವರು ಓನ್ ಇದ್ರ ಖರ್ಚು ವೆಚ್ಚದಿಂದ ಮಾಡ್ಕೊಂಡ್ ಬಂದಿರೋಂಥದ್ದು. ಬರ್ತಾರೆ, ನಾವ್ ಇದುವರೆಗೂ ಇಲ್ಲಿ ನಮ್ಮ ಮೆಂಬರ್ ಯಾರು ಅಂತ ಗೊತ್ತಿಲ್ಲ. ಫೋನಲ್ಲಿ ಮಾತ್ರ ಹವಾಜ್ ಹಾಕ್ತಾರೆ, ಏನ್ ನೀವು ಹಿಂಗ್ ಮಾಡ್ತಿದ್ದೀರಾ ಹಂಗ್ ಮಾಡ್ತಿದ್ದೀರಾ, ಬರ್ತೀವಿ, ನೀರ್ ಕಟ್ ಮಾಡ್ತೀವಿ, ಅದ್ ಬನ್ನಿ ಸರ್ ಮಾತಾಡೋಣ. ಇದುವರೆಗೂ ಫೋನಲ್ಲಿ ಅವಾಜ್ ಹಾಕಿದ್ದಾರೆ. ಇದು 6 ವರ್ಷ ಆಯ್ತು ನಾವು ಬಂದು, ಮೆಂಬರ್ ಯಾರು ಅಂತ ಇದುವರೆಗೂ ಇಲ್ಲಿ ಬಂದಿರೋದು ನಾವು ನೋಡಿಲ್ಲ. ಪೊಲೀಸವ್ರು ಬರ್ತಾರೆ ಅಂದ್ರೆ ಪೊಲೀಸವ್ರು ಬಂದಿರೋದು ನಾವು ನೋಡಿಲ್ಲ ಇದುವರೆಗೂ. ಈ ರೀತಿ ಇದ್ದಾಗ ನಮ್ಮ ಈ ಇದ್ರಲ್ಲಿ ಇದ್ದವರೇ ಬಂದ್ಬಿಟ್ಟು ಹೇಳ್ಬೇಕಂದ್ರೆ ಆನಂದ್ ಸರು, ಪ್ರಮೋದ್ ಅವರು, ಇನ್ನ ನಮ್ಮ ಜ್ಯೋತಿರ್ಲಿಂಗಪ್ಪ ಅಂಕಲ್ ಅವರು ಎಲ್ಲ ಸೇರಿ ಒಂದು ಡಿಸಿಷನ್ ತಗೊಂಡು ಈ ರೀತಿ ಬಿಟ್ರೆ, ಸರ್ಕಾರಕ್ಕೆ ಬಿಟ್ರೆ ಅವ್ರು ಯಾವುದೇ ರೀತಿ ಇದು ಮಾಡೋದಿಲ್ಲ. ಈಗ ಏನಿದ್ರು ತಾತ್ಕಾಲಿಕವಾಗಿ ನಮ್ಮ ಇದಕ್ಕೆ ನಾವು ಮಾಡ್ಕೊಳ್ಳೋಣ ಅಂತ ಎಲ್ಲರೂ ಸಪೋರ್ಟ್ ಮಾಡಿಬಿಟ್ಟು ಎಲ್ಲರೂ ಒಗ್ಗೂಡಿ ಈ ರೀತಿ ಡಿಸಿಷನ್ ತಗೊಂಡು ನಮ್ಮ ಇದಕ್ಕೆ ನಾವು ಸಪೋರ್ಟಿವ್ ಆಗಿ ತಗೊಂಡು ಇದು ಮಾಡ್ತಿದ್ದಾರೆ ಸರ್.
ಮತ್ತೆ ಈ ಚುನಾವಣೆ ಬರುತ್ತಲ್ಲ ಅವಾಗ?
ಸರ್, ಚುನಾವಣೆ ಬರಲಿ, ಅವತ್ತು ನೋಡ್ತೀವಿ ಮೆಂಬರ್ನ. ಇದುವರೆಗೂ ನಾವು ನೋಡಿಲ್ಲ. ಅವಾಗ ಕೇಳ್ತೀವಿ ಸರ್. ನಾವು ನಾನಂತೂ ಬಿಡೋದಿಲ್ಲ, ಕೇಳೇ ಕೇಳ್ತೀವಿ.
ಅವತ್ತು ಓಟ್ ಹಾಕ್ತೀರಾ?
ಸರ್. ಸರ್ ನೋಡ್ತೀವಿ ಸರ್. ಓಟ್ ಹಾಕೋದು ಬಿಡೋದು ಆಮೇಲೆ, ಓಟ್ ಹಾಕೋದು ಬಿಡೋದು ಆಮೇಲೆ ಅಲ್ಲ. ಇಲ್ಲಿನ ಫೆಸಿಲಿಟಿ ಏನ್ ಕೊಟ್ಟಿದ್ದಾರೆ, ಡಬಲ್ ಟ್ಯಾಕ್ಸು ಒಂದು ಏನು ಬಿಟ್ಟಿಲ್ಲ. ನಾವೆಲ್ಲ ಪ್ರತಿಯೊಂದು ಯಾವುದೇ ರೀತಿ ಇದಿಲ್ದಂಗೆ ಎಲ್ಲ ರೂಲ್ಸ್ ಪ್ರಕಾರ ಮಾಡ್ಕೊಂಡೇ ಕೈ ಹಾಕಿರೋದು. ಅದರಿಂದ ಚುನಾವಣೆ ಬಂದಾಗ ಇವಾಗ ಯಾವ ಎಲ್ಲೋ ಕೇಳಿ ಸರ್, ಎಲ್ಲೋದ್ರೂ ಇಲ್ಲ ಮಾಡ್ಕೊಡ್ತೀವಿ, ಹೋಗಿ ಬನ್ನಿ, ಅಷ್ಟು ಬಿಟ್ರೆ ಇನ್ನೇನು ಮಾತಾಡೋದಿಲ್ಲ. ಹಾಗಾಗಿ ನಮ್ಮ ಏರಿಯಾದಲ್ಲಿ ಇದ್ದವರೆಲ್ಲರೂ ಸಪೋರ್ಟ್ ಮಾಡಿ ನಿಂತ್ಕೊಂಡು ಮಾಡ್ತಿದ್ದಾರೆ. ಅವ್ರಿಗೆ ತುಂಬ ಹೃದಯದ.
ಅದೇ ಈ ರಸ್ತೆ ನೋಡಿ ನಾವೇ ಇವ್ರು ಹೇಳಿದ್ರು ಅವ್ರ ಯಜಮಾನರು ಬಿದ್ದರು ಅಂತೆ, 3 ಸಲ ಇಲ್ಲೇ ಬಿದ್ದಿದ್ದಾರೆ. ಸ್ಪೈನಲ್ ಕಾರ್ಡ್ ಆಪ್ರೇಷನ್ ಆಗಿದೆ. ಅದಕ್ಕೆ ಯಾರು ದಿಕ್ಕು, ಯಾರು ಹೊಣೆ? ನಾವು ಟ್ಯಾಕ್ಸ್ ಕಟ್ತೀವಿ, ಏನು ಇದಕ್ಕೆಲ್ಲ ಅಮೆಂಡೆನ್ಸ್ ಏನೇನು ಬರುತ್ತೋ ಗೌರ್ಮೆಂಟಿಂದ ಡಬಲ್ ಟ್ಯಾಕ್ಸ್. ಅದು ಇದು ಡಬಲ್ ಟ್ಯಾಕ್ಸ್ ಇದೆ, ರೇಟೇನು ಕಮ್ಮಿ ಇಲ್ಲ ಇಲ್ಲಿ. ಗೌರ್ಮೆಂಟಲ್ಲಿ ರೇಟ್ ಕಮ್ಮಿ ಇರ್ಬೋದು, ಇದರಲ್ಲೆಲ್ಲ ಏರಿಯಾದಲ್ಲಿ ರೇಟ್ ಕಮ್ಮಿ ಇಲ್ಲ, ಆದರೂ ಡಬಲ್ ಟ್ಯಾಕ್ಸ್ ಕಟ್ತೀವಿ ನಾವು. ಒಂದು 4-4.5 ಲಕ್ಷ ಹಾಕೊಂಡಿದ್ದೀವಿ ಎಲ್ಲ.
ಎಷ್ಟು?
350 ಅಡಿ ಅಂತ ನಮ್ಮ ಸ್ನೇಹಿತರು ಹೇಳಿದ್ರು. ಇದು ಒಂದು 15 ಅಡಿನ 20 ಅಡಿನ ಬರುತ್ತೆ, 20 ಅಡಿ 300 ಅಡಿ.
ಶಾಸಕರು ಏನು ಸ್ಪಂದಿಸಿಲ್ವಾ ನಿಮಗೆ?
ಶಾಸಕರು ನೋಡೋಣ ಮಾಡೋಣ ಮಟ್ಟೋಣ, ಫಂಡಿಲ್ಲ, ಇವಾಗ ಬರುತ್ತೆ ನಾಳೆ ಬರುತ್ತೆ. ಈಗ ಉದಾಹರಣೆಗೆ ಅಲ್ಲಿವರೆಗೂ ಇದಾಗಿದೆ, ರೋಡ್ ಆಗಿದೆ ನೋಡಿ.
ಅಲ್ಲ, ಈಗ
ಅದಾದಮೇಲೆ ನಮಗೇನು ಗೊತ್ತಿಲ್ಲ, ಯಾಕಂದರೆ ಸ್ಥಳೀಯ ಸದಸ್ಯರೇ ಇಲ್ವಲ್ಲ ಫಸ್ಟ್ ಆಫ್ ಆಲ್.
ಯಾಕೆ ಚುನಾಯಿತ ಪ್ರತಿನಿಧಿನೇ ಇಲ್ವಾ?
ಎಲ್ಲಿದ್ದಾರೆ ನೀವೇ ಹೇಳಿ. ಹಾಂ, ಇದಕ್ಕಿಲ್ಲ ಎಲೆಕ್ಷನ್ ನಡೆದಿಲ್ಲ.
ಮಾತಾಡಿ.
ಪುರಸಭೆ ಪಟ್ಟಣ ಪಂಚಾಯತಿ ಇತ್ತು, ಪುರಸಭೆ ಇತ್ತು, ಇವಾಗ ಎಲ್ಲಿದ್ದಾರೆ? ಗ್ರಾಮ ಪಂಚಾಯತಿ ಇತ್ತು, ಇವಾಗ ಯಾರು ಇದ್ದಾರೆ ಇಲ್ಲಿ? ಅಲ್ಲ ಮರ್ಜ್ ಮಾಡಿಬಿಟ್ರು ಈಗ ನಗರಸಭೆಗೆ.
ನಾಮಿನಿ ಸದಸ್ಯ ಇದಾರಲ್ಲ.
ನಾಮಿನಿ ಸದಸ್ಯರು ನಮ್ಗೆ ಯಾರು ಅಂತ ಗೊತ್ತಿಲ್ಲ ಸರಿಯಾಗಿ.